ಆತ್ಮೀಯರೇ, S A T S Karnataka ತಂತ್ರಾಂಶದಲ್ಲಿ New Teacher Registration ಹೇಗೆ ಮಾಡಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. ಮೊದಲಿಗೆ ನಾವು ಮೊಬೈಲ್ ಅಥವಾ ಕಂಪ್ಯೂಟರ್ನಲ್ಲಿ ಬ್ರೌಸರ್ ಗೂಗಲ್ ಕ್ರೋಮ್ ಸರ್ಚ್ ಎಂಜಿನ್ಗೆ ಬಂದು ನಮ್ಮ ಸ್ಕೂಲ್ ಎಸ್ ಟಿ ಎಸ್ಗೆ ಲಾಗಿನ್ ಆಗಬೇಕು. ಹೋಮ್ ಪೇಜ್ಗೆ ಬಂದಾಗ ಎಡಗಡೆ ಆಪ್ಷನ್ಸ್ನಲ್ಲಿ ಟೀಚರ್ ಮ್ಯಾನೇಜ್ಮೆಂಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಅಪ್ಡೇಟ್ ಟೀಚರ್ ಡೇಟಾ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಟೀಚರ್ ಲಿಸ್ಟ್, ಶಾಲೆಯಲ್ಲಿರುವ ಶಿಕ್ಷಕರ ಪಟ್ಟಿ ತೆರೆದುಕೊಳ್ಳುತ್ತದೆ. ಇದರಲ್ಲಿ ಅವರ serial number, academic year, S T S teacher I D, K G I D number, name, date of birth, gender, mobile number, status, action ವಿವರಗಳಿವೆ. ಕೆಳಗಡೆ ಈ ಒಂದು ಲಿಸ್ಟಲ್ಲಿ ಆರು ಜನ ಶಿಕ್ಷಕರಿರೋದನ್ನು ನಾವು ಕಾಣ್ತಾ ಇದ್ದೇವೆ. ಕೆಳಗಡೆ New Teacher Registration ಬಟನ್, ಇದ್ರ ಮೇಲೆ ಕ್ಲಿಕ್ಕನ್ನು ಮಾಡಿದಾಗ ಇಲ್ಲಿ K G I D number ಅಂತ ಕೇಳುತ್ತದೆ. ಇಲ್ಲಿ New Teacher Registration ಮಾಡಬೇಕಾದ್ರೆ ಹೊಸದಾಗಿ ಸರ್ಕಾರಿ ಶಾಲೆಗೆ ಶಿಕ್ಷಕರಾಗಿ ನೇಮಕಾತಿ ಹೊಂದಿರತಕ್ಕಂಥ ಶಿಕ್ಷಕರು ತಮ್ಮ ಕೆ ಜಿ ಐ ಡಿಯನ್ನು ನಂಬರನ್ನು ಮಾಡಿಸಿರಬೇಕಾಗ್ತದೆ ಮತ್ತು ಅವರ ಒಂದು ಸೇವಾ ವಿವರಗಳು ಇ ಡಿ ಎಸ್ ಡೇಟಾದಲ್ಲಿ ನಮೂದಾಗಿರಬೇಕು, ಇಂದೀಕರಣಗೊಂಡಿರಬೇಕು. ಅಂತ ಒಂದು ಶಿಕ್ಷಕರ ಒಂದು ಕೆ ಜಿ ಐ ಡಿ ನಂಬರನ್ನು ಈ K G I D text box ಇಲ್ಲಿ ನಾವು ನಮೂದಿಸಿ sync E D S data ಈ ಒಂದು ಬಟನ್ ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ಒಂದು ವೇಳೆ ಅನುದಾನಯುತ ಅನುದಾನ ರಹಿತ ಖಾಸಗಿ ಶಾಲಾ ಶಿಕ್ಷಕರ ಒಂದು ರಿಜಿಸ್ಟ್ರೇಷನ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪರ್ಸ್ನಲ್ ಡೀಟೇಲ್ಸನ್ನು, ಏಕೆಂದರೆ ಅವರಿಗೆ ಕೆ ಜಿ ಡಿ ನಂಬರ್ ಇರೋದಿಲ್ಲ, ಅವರ ಒಂದು ಪರ್ಸ್ನಲ್ ಡೀಟೇಲ್ಸನ್ನು ನಾವು ಮ್ಯಾನ್ಯುವಲ್ ಆಗಿ ಎಂಟ್ರಿ ಮಾಡ್ತಾ ಹೋಗಬೇಕಾಗ್ತದೆ. ಈಗ ನಾವು ಕೆ ಜಿ ಐ ಡಿ ನಂಬರನ್ನು ನಮೂದಿಸಬೇಕಾಗ್ತದೆ. Sync E D S data ಈ ಒಂದು ಬಟನ್ ಮೇಲೆ ಕ್ಲಿಕ್ಕನ್ನು ಮಾಡಿದಾಗ ಇ ಡಿ ಎಸ್ ಡೇಟಾದಿಂದ ಶಿಕ್ಷಕರ ಒಂದು ಪರ್ಸ್ನಲ್ ಡೀಟೇಲ್ಸ್ ಎಲ್ಲ ಫೆಚ್ ಆಗ್ತದೆ. ಪರ್ಸ್ನಲ್ ಡೀಟೇಲ್ಸಲ್ಲಿ ಟೀಚರ್ ನೇಮ್ ಮತ್ತು father name, mother name, date of birth, religion, caste, marital status, date of join to service, date of join to school, ಆಮೇಲೆ ಆಧಾರ್ ನಂಬರ್ ವಿವರಗಳನ್ನು ನಾವು ನೋಡ್ಬೋದಾಗಿದೆ. ಕೆಳಗಡೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಈ ಒಂದು ಬಟನ್ ಮೇಲೆ ನಾವು ಕ್ಲಿಕ್ಕನ್ನು ಮಾಡಿದಾಗ ಇಲ್ಲಿ ಕಾಂಟ್ಯಾಕ್ಟ್ ಡೀಟೇಲ್ಸಲ್ಲಿ mobile number, email address already E D ಎಸ್ನಿಂದ fetch ಆಗಿರ್ತದೆ. Telephone number, fax number mandatory ಇರೋದಿಲ್ಲ. ನೆಕ್ಸ್ಟ್ ಕರೆಂಟ್ ಅಡ್ರೆಸ್ ಡೀಟೇಲ್ಸ್ ಇದೆ. ಇದ್ರ ಮೇಲೆ ಕ್ಲಿಕ್ಕನ್ನು ಮಾಡಿದಾಗ ಇಲ್ಲಿ ಅಡ್ರೆಸ್ನ ವಿವರಗಳಲ್ಲಿ village or town name, taluk, district, address line one, address line two, state, pin code ನಂಬರನ್ನು ಎಂಟ್ರಿ ಮಾಡಬೇಕು. ನೆಕ್ಸ್ಟ್ ಇಲ್ಲಿ ಪರ್ಮನೆಂಟ್ ಅಡ್ರೆಸ್ ಡೀಟೇಲ್ಸ್ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಪರ್ಮನೆಂಟ್ ಅಡ್ರೆಸ್, ಕರೆಂಟ್ ಅಡ್ರೆಸ್ ಒಂದೇ ಆಗಿದ್ದರೆ ಸ್ಕ್ವೇರ್ ಬಾಕ್ಸ್ ಎನೇಬಲ್ ಮಾಡಿದಾಗ, ಅಂದರೆ ಪರ್ಮನೆಂಟ್ ಅಡ್ರೆಸ್, ಕರೆಂಟ್ ಅಡ್ರೆಸ್ ಎರಡು ಒಂದೇ ಆಗಿದ್ದರೆ ನಾವು ಈ ಸ್ಕ್ವೇರ್ ಬಾಕ್ಸ್ ಸ್ಕ್ವೇರ್ ಬಾಕ್ಸ್ ಮೇಲೆ ಕ್ಲಿಕ್ಕನ್ನು ಮಾಡಿದಾಗ ಕರೆಂಟ್ ಅಡ್ರೆಸ್ನಲ್ಲಿರ್ತಕ್ಕಂಥ ಡೀಟೇಲ್ಸು ಪರ್ಮನೆಂಟ್ ಅಡ್ರೆಸ್ ಡೀಟೇಲ್ಸ್ಗೆ ಫೆಚ್ ಆಗ್ತದೆ. ಎರಡನೇ ಸತಿ ಇಲ್ಲಿ ನಾವು ಅಡ್ರೆಸ್ ಎಂಟ್ರಿ ಮಾಡತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ನೆಕ್ಸ್ಟ್ ಇಲ್ಲಿ ಪ್ರೂಫ್ ಆಫ್ ಐಡೆಂಟಿಟಿ ಡಾಕ್ಯುಮೆಂಟ್ ಇದೆ. ಇದರಲ್ಲಿ ಶಿಕ್ಷಕರ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋವನ್ನು ಅಪ್ಲೋಡ್ ಮಾಡಬೇಕು. ಮೊದಲಿಗೆ ಪಾಸ್ಪೋರ್ಟ್ ಸೈಜ್ ಫೋಟೋವನ್ನು ಸ್ಕ್ಯಾನ್ ಮಾಡಿ ಇಟ್ಕೊಂಡಿರಬೇಕು. ಇಲ್ಲಿ ಚೂಸ್ ಫೈಲ್ ಬಟನ್ ಇದೆ. ಇದರ ಮೇಲೆ ಕ್ಲಿಕ್ ಮಾಡಿದಾಗ ನಾವು ಯಾವ ಒಂದು ಡ್ರೈವ್ ಅಥವಾ ಲೊಕೇಶನ್ನಲ್ಲಿ ಫೋಟೋ ಸೇವ್ ಮಾಡಿಟ್ಟಿರ್ತೀವೋ ಅಲ್ಲಿಂದ ಇಲ್ಲಿಗೆ ನಾವು ಅಪ್ಲೋಡನ್ನು ಮಾಡಬೇಕಾಗ್ತದೆ. ನೆಕ್ಸ್ಟ್ ಇಲ್ಲಿ ಐಡೆಂಟಿಫಿಕ ಐಡೆಂಟಿಫೈ ಡಾಕ್ಯುಮೆಂಟ್ ಅಟ್ಯಾಚ್ಮೆಂಟ್ ಅಂತ ಇದೆ ಮತ್ತು ಪ್ರೂಫ್ ಆಫ್ ಐಡೆಂಟಿಟಿ ಡಾಕ್ಯುಮೆಂಟ್. ಇದರಲ್ಲಿ ನಾವು ಆಧಾರ್ ಕಾರ್ಡನ್ನು ಸೆಲೆಕ್ಟ್ ಮಾಡಿಕೊಳ್ಳಬೇಕು ಮತ್ತು ಐಡೆಂಟಿಟಿ ಡಾಕ್ಯುಮೆಂಟ್ ಅಟ್ಯಾಚ್ಮೆಂಟ್ನಲ್ಲಿ ನಮ್ಮ ಒಂದು ಆಧಾರ್ ಕಾರ್ಡನ್ನು ನಾವು ಮುಂಚೆನೇ ಸ್ಕ್ಯಾನ್ ಮಾಡಿ ಇಟ್ಕೊಂಡಿರಬೇಕು. ಈ ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಒಂದು ಆಧಾರ್ ಕಾರ್ಡನ್ನು ನಾವು ಇಂಪೋರ್ಟ್ ಮಾಡಿಕೊಂಡು ಇಲ್ಲಿ ಅಪ್ಲೋಡ್ ಮಾಡಬೇಕಾಗ್ತದೆ. ಇಲ್ಲಿ proof of identity document number ಅಂದರೆ ನಮ್ಮ ಆಧಾರ್ ಕಾರ್ಡ್ ನಂಬರನ್ನು ಈ ಒಂದು ಟೆಕ್ಸ್ಟ್ ಬಾಕ್ಸ್ನಲ್ಲಿ ನಾವು ನಮೂದಿಸಬೇಕಾಗ್ತದೆ. ನೆಕ್ಸ್ಟ್ ಇಲ್ಲಿ ಅಕಾಡೆಮಿಕ್ ಡೀಟೇಲ್ಸ್ ಇದೆ. ಮೊದಲನೇದಾಗಿ ಟೀಚರ್ ಟೈಪ್ ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ಕನ್ನು ಮಾಡಿದಾಗ ಇಲ್ಲಿ ನಮ್ಮ ಸಾಕಷ್ಟು ವಿವರಗಳಿವೆ, ಟೈಪ್ಸ್ಗಳಿವೆ. ಇದರಲ್ಲಿ ನಮಗೆ ಅಪ್ಲೈ ಆಗ್ತಕ್ಕಂಥದ್ದನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡಿಕೊಳ್ಳಬೇಕು. ನಮ್ಮ ಒಂದು ಕ್ಯಾಡ್ರನ್ನು ನಾವು ಸೆಲೆಕ್ಟ್ ಮಾಡಿಕೊಳ್ಳಬೇಕು. ನೆಕ್ಸ್ಟು ಕ್ಯಾಡರ್ ಸಬ್ಜೆಕ್ಟ್, ನಮ್ಮ ಒಂದು ಕ್ಯಾಡರ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಸಬ್ಜೆಕ್ಟನ್ನು ಕೂಡ ಇಲ್ಲಿ ಆಯ್ಕೆ ಮಾಡಿಕೊಳ್ಳಬೇಕು. ನೆಕ್ಸ್ಟ್ ಇಲ್ಲಿ ನಮ್ಮ ಒಂದು ಪ್ರೊಫೆಷ್ನಲ್ ಕ್ವಾಲಿಫಿಕೇಷನ್ ಡೀಟೇಲ್ಸ್ ಇರುತ್ತೆ. ನಾವು ನಮ್ಮ ಒಂದು ಕ್ವಾಲಿಫಿಕೇಷನ್, ಪ್ರೊಫೆಷ್ನಲ್ ಕ್ವಾಲಿಫಿಕೇಷನ್ ಯಾವುದಿದೆ ನಮಗೆ ಸಂಬಂಧಪಟ್ಟಿರ್ತಕ್ಕಂಥದ್ದನ್ನು ಇಲ್ಲಿ ಸೆಲೆಕ್ಟ್ ಮಾಡಿಕೊಳ್ಳಬೇಕು. ನೆಕ್ಸ್ಟು ನೇಚರ್ ಆಫ್ ಅಪಾಯಿಂಟ್ಮೆಂಟ್ ಇದೆ. ಇಲ್ಲಿ ರೆಗ್ಯುಲರ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಬೇಕು ಮತ್ತು ಅಪಾಯಿಂಟೆಡ್ ಫಾರ್ ಲೆವೆಲ್, ಇಲ್ಲೇನು ನಮ್ಮ ಒಂದು ಪ್ರೈಮರಿಗೂ ಅಪ್ಪರ್ ಪ್ರೈಮರಿಗೂ ಹೀಗೆ ನಮ್ಮ ಒಂದು ಯಾವ ಲೆವೆಲ್ಗೆ ನಾವು ಅಪಾಯಿಂಟ್ ಆಗಿದ್ದೇವೆ ಆ ಒಂದು ಲೆವೆಲನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಮತ್ತು ಕ್ಲಾಸಸ್ ಟಾಟ್, ಇಲ್ಲಿ ನಾವು ಬೋಧಿಸುವಂಥ ತರಗತಿಗಳ ಒಂದು ಕ್ಲಾಸನ್ನು ಸೆಲೆಕ್ಟ್ ಮಾಡಿಕೊಳ್ಳಬೇಕು ಮತ್ತು ಮೀಡಿಯಮ್ ಆಫ್ ಇನ್ಸ್ಟ್ರಕ್ಷನ್ಸಲ್ಲಿ ನಮ್ಮ ಒಂದು ಬೋಧನಾ ಮಾಧ್ಯಮವನ್ನು ಸೆಲೆಕ್ಟ್ ಮಾಡಿಕೊಳ್ಳಬೇಕು. T E T qualified yes no ಇದೆ, ಎಸ್ ಅಂತ ಕೊಡಬೇಕು. ಟಿ ಇ ಟಿ ಕೋರ್ಸ್, ಇದರಲ್ಲಿ K T E T, C T E T, others ಅಂತ ಇದೆ. ನಾವು ಯಾವ್ದು ಪಾಸ್ ಆಗಿದೆಯೋ ಅದನ್ನು ಸೆಲೆಕ್ಟ್ ಮಾಡಿಕೊಳ್ಳಬೇಕು. ಇಲ್ಲಿ ಸ್ಕೂಲ್ ಕ್ಯಾಟಗರಿ ಗೌಟ್ ಪ್ರೈಮರಿ ಅಂತ ಅಕಾಡೆಮಿಕ್ ಕ್ವಾಲಿಫಿಕೇಷನ್ಸಲ್ಲಿ ಇದರ ಮೇಲೆ ಕ್ಲಿಕ್ ಮಾಡಬೇಕು. ನಮ್ಮ ಒಂದು ಹೈಯೆಸ್ಟ್ ಅಕಾಡೆಮಿಕ್ ಕ್ವಾಲಿಫಿಕೇಷನ್ ಯಾವುದಾಗಿದೆ ಅದನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡಿಕೊಳ್ಳಬೇಕು. ನೆಕ್ಸ್ಟು ಮೇನ್ ಸಬ್ಜೆಕ್ಟ್ ಟಾಟ್ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಮ ಒಂದು ಸಬ್ಜೆಕ್ಟ್ ಬೋಧನೆ ಮಾಡ್ತಕ್ಕಂಥ ಸಬ್ಜೆಕ್ಟ್ ಒನ್ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿ ಮೊದಲನೇ ಸಬ್ಜೆಕ್ಟನ್ನು ಸೆಲೆಕ್ಟ್ ಮಾಡಿಕೊಳ್ಳಬೇಕು. ನೆಕ್ಸ್ಟು ಸಬ್ಜೆಕ್ಟ್ ಟೂನಲ್ಲಿ ಎರಡನೇ ಸಬ್ಜೆಕ್ಟನ್ನು ನಾವು ಬೋಧಿಸುವ ಎರಡನೇ ಸಬ್ಜೆಕ್ಟನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡಿಕೊಳ್ಳಬೇಕು. ಇನ್ನು ಸಬ್ಜೆಕ್ಟ್ ತ್ರೀ ಇದೆ, ಮೂರನೇ ಸಬ್ಜೆಕ್ಟನ್ನು ಸೆಲೆಕ್ಟ್ ಮಾಡಿಕೊಳ್ಳಬೇಕು. ಇನ್ನು total days of in service training received in last academic year ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ಕನ್ನು ಮಾಡಿಕೊಂಡು ಇಲ್ಲಿ ನಮ್ಮ ಒಂದು ಬ್ಲಾಕು, ಡಿಸ್ಟಿಕ್ಕು, ಕ್ಲಸ್ಟರು, ಆಮೇಲೆ ಇತರ ಒಂದು ಹಂತಗಳಲ್ಲಿ ನಾವು ಎಷ್ಟು ಒಂದು ಟ್ರೈನಿಂಗ್ಗಳನ್ನು ಪಡೆದುಕೊಂಡಿದ್ದೀವಿ, ಎಷ್ಟು ದಿನಗಳ ಒಂದು ತರಬೇತಿಯನ್ನು, ಇನ್ ಸರ್ವಿಸ್ ಸೇವಾನಿರತ ತರಬೇತಿಯನ್ನು ಪಡೆದುಕೊಂಡಿದ್ದೀವಿ ಅಂತಕ್ಕಂಥ ಒಂದು ದಿನಗಳ ಸಂಖ್ಯೆಯನ್ನು ಇಲ್ಲಿ ನಾವು ನಮೂದಿಸಬೇಕಾಗ್ತದೆ. ಟ್ರೈನಿಂಗ್ ನೀಡೆಡ್ ಅಂತ ಇದೆ. ಈ ಸೆಲೆಕ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಟ್ರೈನಿಂಗ್ ಅವಶ್ಯಕತೆ ಇದ್ದರೆ ಮತ್ತು ಯಾವ ಒಂದು ಕೌಶಲ್ಯಕ್ಕೆ ಸಂಬಂಧಪಟ್ಟಂತೆ ನಮಗೆ ಒಂದು ತರಬೇತಿ ಅವಶ್ಯಕತೆ ಇದೆಯೋ ಅದನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗ್ತದೆ. ನೆಕ್ಸ್ಟ್ ಇಲ್ಲಿ ಟ್ರೈನಿಂಗ್ ರಿಸೀವ್ಡ್ನಲ್ಲಿ ನಾವು ಯಾವ ಒಂದು ತರಬೇತಿಗಳನ್ನು ಪಡೆದುಕೊಂಡಿದ್ದೀವೋ, ಕ್ಷೇತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ತರಬೇತಿಯನ್ನು ಪಡೆದುಕೊಂಡಿದ್ದೀವೋ ಅದನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡಿಕೊಳ್ಳಬೇಕಾಗ್ತದೆ. ನೆಕ್ಸ್ಟ್ ಇಲ್ಲಿ ಅದರ್ ಡೀಟೇಲ್ಸ್ ಇದೆ. ಇದ್ರ ಮೇಲೆ ಕ್ಲಿಕ್ಕನ್ನು ಮಾಡಿದಾಗ ಇಲ್ಲಿ number of working days spent of non teaching assignments, ಅಂದರೆ ಬೋಧಕೇತರ ಒಂದು ಕಾರ್ಯಗಳಲ್ಲಿ ತೊಡಗಿಕೊಂಡಿರ್ತಕ್ಕ ತೊಡಗಿಸಿಕೊಂಡಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅವುಗಳ ದಿನಗಳ ಸಂಖ್ಯೆಯನ್ನು ನಾವಿಲ್ಲಿ ಎಂಟ್ರಿ ಮಾಡಬೇಕಾಗ್ತದೆ. ಮತ್ತು maths or science studied up to, ಅಂದರೆ ನಾವು ಎಲ್ಲಿಯವರೆಗೆ ಒಂದು ಗಣಿತ ಮತ್ತು ವಿಜ್ಞಾನ ವಿಷಯವನ್ನು ಅಧ್ಯಯನ ಮಾಡಿದ್ದೇವೆ ಅದನ್ನು ಇಲ್ಲಿ ನಮೂದಿಸಬೇಕು. ನೆಕ್ಸ್ಟ್ ಇಲ್ಲಿ ಸೈನ್ಸ್ ಸ್ಟಡೀಡ್ ಅಪ್ ಟು ಅಂದರೆ ನಾವು ವಿಜ್ಞಾನ ಸಬ್ಜೆಕ್ಟನ್ನು ಅಥವಾ ವಿಜ್ಞಾನ ಸ್ಟ್ರೀಮ್ನಲ್ಲಿ ಸೈನ್ಸ್ ಎಷ್ಟು ಎಲ್ಲಿವರೆಗೆ ಓದಿದ್ದೇವೆ ಅದನ್ನು ಕೂಡ ಇಲ್ಲಿ ಎಂಟ್ರಿ ಮಾಡಬೇಕು. ಇಂಗ್ಲೀಷ್ ಅಥವಾ ಲ್ಯಾಂಗ್ವೇಜ್ ಆ್ಯಸ್ ಪರ್ ಅಂತ ಇದೆ. ಇಲ್ಲಿ ನಾವು ಯಾವ ಹಂತದವರೆಗೆ ಇಂಗ್ಲೀಷನ್ನು ಅಧ್ಯಯನ ಮಾಡಿದ್ದೇವೋ ಅದನ್ನು ಇಲ್ಲಿ ನಮೂದಿಸಬೇಕು. ಮತ್ತು language as per schedule date studied up to, ನಾವು ಮೂರು ಲ್ಯಾಂಗ್ವೇಜ್ಗಳನ್ನು ಅಧ್ಯಯನ ಮಾಡಿರ್ತೇವೆ, ಪ್ರಥಮ ಭಾಷೆ, ದ್ವಿತೀಯ ಭಾಷೆ, ತೃತೀಯ ಭಾಷೆ. ಅದರಂತೆ ಇಲ್ಲಿ ನಾವು ಸೆಲೆಕ್ಟ್ ಈ ಒಂದು ಬಟನ್ ಮೇಲೆ ಕ್ಲಿಕ್ಕನ್ನು ಮಾಡಿದಾಗ ನಾವು ಯಾವ್ಯಾವ ಒಂದು ಲ್ಯಾಂಗ್ವೇಜ್ಗಳನ್ನು ಯಾವ ಹಂತದವರೆಗೆ ಅಧ್ಯಯನ ಮಾಡಿದ್ದೇವೆ ಅನ್ನೋದನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡಿಕೊಳ್ಬೇಕು. ಮತ್ತು social studies up to schedule eight studied up to, ಈ ಸೋಷಿಯಲ್ ಸ್ಟಡೀಸ್ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಆಯ್ಕೆಯನ್ನು ನಾವಿಲ್ಲಿ ಮಾಡ್ಕೋಬೇಕು. ಇನ್ನು ಟೈಪ್ ಆಫ್ ಡಿಸಬಿಲಿಟಿ, ವಿಕಲಚೇತನ ಒಂದು ಶಿಕ್ಷಕರಾಗಿದ್ದರೆ ಎಸ್ ಅಂತ ಕೊಡಬೇಕಾಗ್ತದೆ. ಮತ್ತು ಸಾಮಾನ್ಯ ಶಿಕ್ಷಕರಾಗಿದ್ದರೆ ಇಲ್ಲಿ not applicable ಬಟನನ್ನು ನಾವು ಸೆಲೆಕ್ಟ್ ಮಾಡಿಕೊಳ್ಳಬೇಕು. ಮತ್ತು trained for teaching C W S N ಅಂದರೆ ಈ ವಿಕಲಚೇತನ ಮಕ್ಕಳಿಗೆ ಬೋಧಿಸುವಂಥ ಒಂದು ತರಬೇತಿ ಏನ ಏನಾದರೂ ಪಡೆದುಕೊಂಡಿದ್ದರೆ ಅದನ್ನು ಇಲ್ಲಿ ಎಸ್ ಅಂತ ಕೊಡಬೇಕು. ಪಡೆದುಕೊಂಡಿಲ್ಲ ಅಂದಾದರೆ ನೋ ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗ್ತದೆ. ಮತ್ತು ಇಲ್ಲಿ trained in use of computer and teaching through computer ಅಂದರೆ ಈ ಒಂದು ಕಂಪ್ಯೂಟರ್ ಮೂಲಕ ಬೋಧಿಸುವ ಒಂದು ತರಬೇತಿ ಏನಾದರೂ ಪಡೆದುಕೊಂಡಿದ್ದರೆ ಅದನ್ನು ಎಸ್ ಅಂತ, ಇಲ್ಲ ಅಂದರೆ ನೋ ಅಂತ ಇಲ್ಲಿ ಕೊಡಬೇಕಾಗ್ತದೆ. ನೆಕ್ಸ್ಟು ಇಲ್ಲಿ ಕೊನೆಗೆ ಸಬ್ಮಿಟ್ ಬಟನ್ ಇದೆ. ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ಕನ್ನು ಮಾಡಿದಾಗ your teacher registration has been submitted successfully ಅಂತ ಅಕ್ನಾಲೆಜ್ಮೆಂಟ್ ಪೇಜ್ ಬರ್ತದೆ. ಮತ್ತು teacher with K G I D number so and so is successfully registered, your S A T S teacher I D is ಅಂತ ಟಿ ಅಂತ ಹೇಳ್ಬಿಟ್ಟು ಸೆವೆನ್ ಡಿಜಿಟ್ನ ಒಂದು teacher S T S I D ಕೂಡ ಜನರೇಟ್ ಆಗ್ತದೆ. S T S teacher I D can be used for teacher attendance, it can be used for future references ಅಂತ ಹೇಳ್ತದೆ. ಈಗ ನಾವು ನಮ್ಮ ಒಂದು ರಿಜಿಸ್ಟ್ರೇಷನ್ ಆಗಿದೆಯಲ್ಲೋ ಅಂತ ಚೆಕ್ ಮಾಡ್ಕೋಬೇಕಾದ್ರೆ ಪುನಃ ನಾವು ಟೀಚರ್ ಮ್ಯಾನೇಜ್ಮೆಂಟಿಗೆ ಬರಬೇಕು. ಇಲ್ಲಿ ಅಪ್ಡೇಟ್ ಟೀಚರ್ ಡೇಟಾ ಈ ಬಟನ್ ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ಇಲ್ಲಿ ನಾವು ನೋಡ್ಬೋದಾಗಿದೆ, ಮೊದಲಿಗೆ ನಾವು ಇಲ್ಲಿ ರಿಜಿಸ್ಟ್ರೇಷನ್ ಮಾಡುವುದಕ್ಕಿಂತ ಮುಂಚೆ ಈ ಒಂದು ಶಿಕ್ಷಕರ ಪಟ್ಟಿಯಲ್ಲಿ ಕೇವಲ ಆರು ಜನ ಶಿಕ್ಷಕರಿದ್ದರು. ಈಗ ನ್ಯೂ ಟೀಚರ್ ರಿಜಿಸ್ಟ್ರೇಷನ್ ಒಂದು ಆಪ್ಷನ್ಸ್ಗೆ ಹೋಗಿ ಒಬ್ಬ ಶಿಕ್ಷಕರನ್ನು ನಾವು ರಿಜಿಸ್ಟ್ರೇಷನ್ ಮಾಡಿರುವುದರಿಂದಾಗಿ ಒಟ್ಟು ಶಿಕ್ಷಕರ ಸಂಖ್ಯೆ ಏಳು ಆಗಿದೆ. ಸೊ ಹೀಗೆ ನಾವೇನು ಮಾಡ್ಬೋದಾಗಿದೆ, new teacher registration S S T S ತಂತ್ರಾಂಶದಲ್ಲಿ ಮಾಡಬಹುದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡಿದೆವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.